ಕರ್ನಾಟಕ ಮತ್ತು ಮಹಾರಾಷ್ಟ್ರವನ್ನು ಸಂಪರ್ಕಿಸುವ ದತ್ತವಾಡ ಸದಲ್ಗಾ ಅಂತರರಾಜ್ಯ ಹೆದ್ದಾರಿಯು ಮರಣದಂಡನೆಯಾಗಿ ಪರಿಣಮಿಸಿದೆ. ಜನಪ್ರತಿನಿಧಿಗಳು ಮತ್ತು ಲೋಕೋಪಯೋಗಿ ಇಲಾಖೆಯ ಅಕ್ಷಮ್ಯ ನಿರ್ಲಕ್ಷ್ಯ. ಚಿಕ್ಕೋಡಿ ತಾಲೂಕಿನ ಸದಲ್ಗಾ ಮತ್ತು ದತ್ತವಾಡ ಎಂಬ ಎರಡು ಗ್ರಾಮಗಳನ್ನು ಸಂಪರ್ಕಿಸುವ ಅಂತರರಾಜ್ಯ ಹೆದ್ದಾರಿಯು ತುಂಬಾ ಕೆಟ್ಟದಾಗಿದ್ದು, ಈ ರಸ್ತೆಯಲ್ಲಿ ಹಾದುಹೋಗುವ ಪ್ರಯಾಣಿಕರು ತಮ್ಮ ಪ್ರಾಣವನ್ನು ಮುಷ್ಟಿಯಲ್ಲಿಟ್ಟುಕೊಂಡು ಪ್ರಯಾಣಿಸಬೇಕಾಗಿದೆ. ಈ ಸದಲ್ಗಾದಿಂದ ದತ್ತವಾಡಕ್ಕೆ ಹೋಗುವ ರಸ್ತೆ 6ರಿಂದ 7 ಕಿಲೋಮೀಟರ್ ಉದ್ದವಿದ್ದು, ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಹೋಗಲು ಇದು ಅತ್ಯಂತ ಹತ್ತಿರದ ಮಾರ್ಗವೆಂದು ತಿಳಿದುಬಂದಿದೆ. ಶಾಸಕ ಪ್ರಕಾಶ್ ಹುಕ್ಕೇರಿಯವರ ಪ್ರಯತ್ನದ ಮೂಲಕ ದತ್ತವಾಡ ಬಳಿಯ ಈ ದೂದ್ಗಂಗಾ ನದಿಯ ಮೇಲೆ ಭವ್ಯ ಸೇತುವೆಯನ್ನು ನಿರ್ಮಿಸಲಾಗಿದೆ. ಈ ಸೇತುವೆಯಿಂದಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವಿನ ಸಂಬಂಧವು ಹತ್ತಿರವಾಗಿದೆ ಮತ್ತು ಇಲ್ಲಿನ ಜನರು ಈ ಕೆಲಸಕ್ಕಾಗಿ ಶಾಸಕರಿಗೆ ಯಾವಾಗಲೂ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಆದರೆ ಮಹಾರಾಷ್ಟ್ರದ ರಸ್ತೆ ಸಂಪೂರ್ಣವಾಗಿ ಉತ್ತಮ ಸ್ಥಿತಿಯಲ್ಲಿದೆ ಮತ್ತು ಕರ್ನಾಟಕದ ಸದಲ್ಗಾದಿಂದ ದತ್ತವಾಡ ಸೇತುವೆಗೆ ಹೋಗುವ ಒಟ್ಟು 6 ಕಿಲೋಮೀಟರ್ ರಸ್ತೆಯು ಅನೇಕ ಸ್ಥಳಗಳಲ್ಲಿ ಸಂಪೂರ್ಣವಾಗಿ ಕುಸಿದಿದೆ ಮತ್ತು ಅನೇಕ ಸ್ಥಳಗಳಲ್ಲಿ ರಸ್ತೆಯ ಮಧ್ಯದಲ್ಲಿ 1.5 ಅಡಿ ಗುಂಡಿಗಳಿವೆ. ಇವು ಇಡೀ 6 ಕಿಲೋಮೀಟರ್ನಲ್ಲಿ ಹರಡಿವೆ. ಇದರಿಂದಾಗಿ ಈ ರಸ್ತೆ ಸಂಚಾರಕ್ಕೆ ಅಯೋಗ್ಯವಾಗಿದೆ. ಈ ರಸ್ತೆಯಲ್ಲಿ ಹಾದುಹೋಗುವ ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳು ಅಪಘಾತಕ್ಕೆ ಆಹ್ವಾನ ನೀಡುವಂತಿದೆ. ಇನ್ನೊಂದು ಪ್ರಮುಖ ವಿಷಯವೆಂದರೆ, ಅನೇಕ ಡಂಪರ್ಗಳು ಹಗಲಿನಲ್ಲಿ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಸರಕುಗಳನ್ನು ಸಾಗಿಸುತ್ತವೆ. ಇದರಿಂದಾಗಿ ಈ ರಸ್ತೆ ಇನ್ನಷ್ಟು ಹದಗೆಡುತ್ತಿದೆ. ಸಂಬಂಧಪಟ್ಟ ಇಲಾಖೆಯು ಇದನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸುತ್ತಿದೆ. ಈಗ ಸಕ್ಕರೆ ಕಾರ್ಖಾನೆಗಳ ಪುಡಿ ಮಾಡುವ ಋತು ಆರಂಭವಾಗಿರುವುದರಿಂದ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಕಾರ್ಖಾನೆಗಳ ಕಬ್ಬನ್ನು ಈ ರಸ್ತೆಯಲ್ಲಿ ಸಾಗಿಸಿದಾಗ ಅಪಘಾತಗಳ ಸರಣಿ ಆರಂಭವಾಗುತ್ತದೆ ಎಂದು ನೀವು ಭಾವಿಸುತ್ತೀರಾ? ಆದರೆ ಸಂಬಂಧಪಟ್ಟ ಇಲಾಖೆ ಮತ್ತು ಸಾರ್ವಜನಿಕ ಪ್ರತಿನಿಧಿಗಳು ಇದರ ಬಗ್ಗೆ ಜಾಗೃತರಾಗಿ ಗಮನಹರಿಸಬೇಕು ಮತ್ತು ರಸ್ತೆಯನ್ನು ದುರಸ್ತಿ ಮಾಡಬೇಕು. ಮತ್ತು ಈ ರಸ್ತೆಯಲ್ಲಿ ನರ್ಸಿಂಗ್ವಾಡಿ, ಕುರುಂದ್ವಾಡ್, ಜಯಸಿಂಗ್ಪುರ್, ಶಿರೋಲ್, ಸಾಂಗ್ಲಿ, ಮಿರಾಜ್, ಪಂಡರ್ಪುರಕ್ಕೆ ಹೋಗುವ ಪ್ರಯಾಣಿಕರ ಅನಾನುಕೂಲತೆಯನ್ನು ನಿವಾರಿಸಿ ಅವುಗಳನ್ನು ಸಂಪರ್ಕಿಸಬೇಕು. ಅದೇ ಸಮಯದಲ್ಲಿ ಸದಲ್ಗಾ ನಗರದ ಬಳಿ 1960ರಲ್ಲಿ ನಿರ್ಮಿಸಲಾದ ಕಿಸಾನ್ ಸೇತುವೆ ತನ್ನ ಕೊನೆಯ ಗಂಟೆಗಳನ್ನು ಎಣಿಸುತ್ತಿದೆ. ಸೇತುವೆಯ ಮೇಲಿನ ಸಿಮೆಂಟ್ ಸಂಪೂರ್ಣವಾಗಿ ಕಣ್ಮರೆಯಾಗಿದ್ದು, ಒಳಗಿನ ಕಬ್ಬಿಣದ ಸರಳುಗಳು ಸಂಪೂರ್ಣವಾಗಿ ಗೋಚರಿಸುತ್ತಿವೆ. ಆದ್ದರಿಂದ ಇದರ ಬಗ್ಗೆ ಗಂಭೀರ ಗಮನ ಹರಿಸುವುದು ಅವಶ್ಯಕ. ಈ ಕಿಸಾನ್ ಸೇತುವೆಯ ಆಚೆ ಸದಲ್ಗಾ ನಗರದ ರೈತರ ಕೃಷಿ ಭೂಮಿಯ 50ರಿಂದ 60% ರಷ್ಟು ಸೇತುವೆಯ ಆಚೆ ಇದೆ. ಆದ್ದರಿಂದ ಈ ಸೇತುವೆಯನ್ನು ಸದಲ್ಗಾ ನಗರದ ಬಲಿರಾಜನ ಜೀವನಾಡಿ ಎಂದು ಪರಿಗಣಿಸಲಾಗಿದೆ. ಈ ಸೇತುವೆ ನಿಷ್ಪ್ರಯೋಜಕವಾದರೆ ರೈತರು ತುಂಬಾ ತೊಂದರೆ ಅನುಭವಿಸುತ್ತಾರೆ. ಆದ್ದರಿಂದ ಸಾಧ್ಯವಾದಷ್ಟು ಬೇಗ ಈ ಸೇತುವೆಯನ್ನು ಪುನರ್ನಿರ್ಮಿಸುವುದು ಇಂದಿನ ಅಗತ್ಯವಾಗಿದೆ. ಸದಲ್ಗಾ ನಗರದ ಅನೇಕ ರೈತರು, ಜನಪ್ರತಿನಿಧಿಗಳು ಮತ್ತು ಲೋಕೋಪಯೋಗಿ ಇಲಾಖೆಯು ಇದರ ಬಗ್ಗೆ ಬಹಳ ಸೂಕ್ಷ್ಮ ಮತ್ತು ಪ್ರಜ್ಞಾಪೂರ್ವಕ ಗಮನ ಹರಿಸಬೇಕು ಮತ್ತು ಸಾಧ್ಯವಾದಷ್ಟು ಬೇಗ ಪರ್ಯಾಯ ಕಿಸಾನ್ ಸೇತುವೆಯನ್ನು ನಿರ್ಮಿಸಲು ಯೋಜಿಸಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇತ್ತೀಚೆಗೆ ಸದಲ್ಗಾ ಪ್ರದೇಶದ ಅನೇಕ ಹಳ್ಳಿಗಳು ಹೊಸ ರಸ್ತೆಗಳ ಉದ್ಘಾಟನೆಯನ್ನು ಬಹಳ ಉತ್ಸಾಹದಿಂದ ನೋಡುತ್ತಿವೆ. ಆದರೆ ಸದಲ್ಗಾ ನಗರವನ್ನು ಏಕೆ ನಿರ್ಲಕ್ಷಿಸಲಾಗುತ್ತಿದೆ? ಇದಕ್ಕೆ ಕಾರಣವನ್ನು ಅರ್ಥಮಾಡಿಕೊಳ್ಳುವುದು ಕಷ್ಟಕರವಾಗಿದೆ. ಆದರೂ ಸದಲ್ಗಾ ದತ್ತವಾಡ ರಸ್ತೆ ಮತ್ತು ಕಿಸಾನ್ ಸೇತುವೆ ಸಮಸ್ಯೆಗಳು ಗಂಭೀರವಾಗಿವೆ ಮತ್ತು ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಮತ್ತು ಈ ಇಲಾಖೆಯ ಜನಪ್ರತಿನಿಧಿಗಳು ಇದರ ಬಗ್ಗೆ ತಕ್ಷಣ ಗಮನಹರಿಸಬೇಕು ಮತ್ತು ಪ್ರಯಾಣಿಕರು ಮತ್ತು ರೈತರಿಗೆ ಉಂಟಾಗುವ ಅನಾನುಕೂಲತೆಯನ್ನು ನಿವಾರಿಸಿ ಅವರನ್ನು ಸಂಪರ್ಕಿಸಬೇಕು. ಸದಲ್ಗಾ ನಗರ ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ.